A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ದಿನಾಂಕ ಹನ್ನೆರಡು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಶ್ರೀ ಉಸ್ಮನ್ ಭಾಷಾ ಆಲಗೂರ್ ಜಂಟಿ ಕಾರ್ಯದರ್ಶಿಗಳು ವಿಜಯಪುರ ವಕೀಲರ ಸಂಘ ತಮ್ಮ ಜೂನಿಯರ್ ಶ್ರೀ ಶಶಿಕುಮಾರ್ ಹೊನ್ಮೋರೆ ಅವರ ಹುಟ್ಟುಹಬ್ಬವನ್ನು ಸಂಭ್ರಮದಿಂದ ಆಚರಿಸಿದ್ರು ಹಾಗೂ ವಿಶೇಷ ಸನ್ಮಾನವನ್ನ ಮಾಡಿದ್ರು. ಮುಖ್ಯ ಅತಿಥಿಗಳಾಗಿ ವಿಬಿ ಮಸೂತಿ ಹಿರಿಯ ನ್ಯಾಯವಾದಿಗಳು ವಿಜಯಪುರ ವಕೀಲರ ಸಂಘ ಉಪಸ್ಥಿತರಿದ್ದರು. ಇನ್ನು ಈ ಸಂದರ್ಭದಲ್ಲಿ ಶ್ರೀ ಮುತ್ತು ಕಾಳೆ ವಕೀಲರು ಹಾಗೂ ಶ್ರೀ ಪ್ರಶಾಂತ್ ತೆನಹಳ್ಳಿ ವಕೀಲರು ಹಾಗೂ ಇತರರು ಈ ಸಂದರ್ಭದಲ್ಲಿ ಭಾಗವಹಿಸಿದ್ರು.
ನಮ್ಮ ಆಫೀಸ್ ಜೂನಿಯರ್ ಆದಂಥ ಶಶಿಕುಮಾರ್ ಹೊನ್ಮೋರೆ ಅವರಿಗೆ ಹುಟ್ಟುಹಬ್ಬ ಶುಭಾಶಯ ಕೊಡ್ತಾರೆ. ಮತ್ತು ನಮ್ಮ ಗುರುಗಳ ಇವತ್ತು ಗುರು ದ್ರೋಣಾಚಾರ್ಯನಿಗೆ ಲಾ ಕಾಲೇಜಿನ ಗುರು ವಿ ಮಸೂದ್ ಸರ್ ಬಂದಿದ್ದಾರೆ, ಅವ್ರು ನಾನು ಸ್ವಾಗತ ಕೊಡ್ತಾ ಇದ್ದೀನಿ. ಮತ್ತು ಅವ್ರ ಕೈಯಿಂದ ನಾನು ಮಾಲಾರ್ಪಣೆ ಮಾಡಿದೆ. ಆ, ಮನುಷ್ಯನ ಜೀವನದಲ್ಲಿ ಹುಟ್ಟು ಆಕಸ್ಮಿಕ, ಮರಣ ಮತ್ತು ಖಚಿತ ರೀ. ಒಟ್ಟು ನಾ ಹೇಳಕ್ ಸ ಪಡ್ತೀನಿ ಅಂದ್ರೆ, ಉದ್ಯಮೇನ ಸಿದ್ಧತಿ ಕಾರ್ಯಾರ್ಥಿನ ಮನೋರಮೆ ನಹಿ ಸುಪ್ತಸ್ಯ ಸಿಂಹಸ್ಯ ಪ್ರವೇಶಂತಿ ಮುಖೇ ಮೃಗ ಅಂತ. ಉದ್ಯಮೇನ ಸಿದ್ಧತಿ ಕಾರ್ಯಾರ್ಥಿನ ಮನೋರಮೆ ಅಂದ್ರೆ ಯಾವುದೇ ಒಂದು ಕಾರ್ಯ ಸಾಧನೆ ಆಗ್ಬೇಕಂದ್ರೆ ಪ್ರಯತ್ನ ಮಾಡಬೇಕು. ವಿದೌಟ್ ಎಫರ್ಟ್ ಏನೂ ಸಾಧ್ಯ ಇಲ್ಲ. ನಹಿ ಸುಪ್ತಸ್ಯ ಸಿಂಹಸ್ಯ ಪ್ರವೇಶಂತಿ ಮುಖೇ ಮೃಗ ಅಂದ್ರೆ ಸಿಂಹ ಕನಸು ಕಂಡ್ರೆ ಜಿಂಕೆ ತಾನಾಗಿ ಬಾಯಿ ಬರಂಗಿಲ್ಲ. ಯಾಕಂದ್ರೆ ವಕೀಲ ವೃತ್ತಿ ಅಂದ್ರೆ ಭಾಳ ದೊಡ್ಡ ಪ್ರೊಫೆಷನ್ ಅದ್ರಿ. ಇದಕ್ಕೆ ನಾವು ಪ್ರಯತ್ನ ಮಾಡ್ಬೇಕ್ರಿ. ಪ್ರಾತರತ್ನಂ ಪ್ರಾತರಿತ್ವಾ ದಿದಾತಿ. ಯಾರು ಬೆ- ಬೆಳಗ್ಗೆ ಬೇಗನೆ ಏಳ್ತಾರೆ ಅವರು ಹೆಲ್ತ್ ಚೆನ್ನಾಗಿರುತ್ತೆ. ಮತ್ತೇನ್ರಿ, ಪ್ರಾಕ್ಟೀಸ್ ಮಾಡ್ಬೇಕಂದ್ರೆ ಏನ್ರಿ, ನಾವು ಬೇಗನೆ ಏಳ್ಬೇಕ್ರಿ. ಟಿಲ್ ಟುಡೇ ನಾ ಏನಾದ್ರೂ ಬೆಳಗ್ಗೆ ಜಲ್ದಿ ನಾಲ್ಕು ಗಂಟೆಗೆ ಏಳ್ತೀನಿ ರೀ. ನಾಲ್ಕು ಗಂಟೆಗೆ ಓದ್ತಾ ಇದೀನಿ. ನೀವು ಸತತ ಪ್ರಯತ್ನ ಮಾಡ್ಬೇಕು. ಈಗ ಶಶಿಕುಮಾರ್ ಏನ್ರಿ, ದೇಡ್ ವರ್ಷ ಆಯ್ತು ನನ್ನ ಕಡೆ ಜಾಯ್ನ್ ಆಗಿದ್ದಾರ. ಯಾವಾಗಲೂ ಬಿಟ್ಲು ಅವ್ರು. ವರ್ಷದಲ್ಲಿ ಒಂದೆರಡು ಸಲ ಬಿಟ್ಟಿರ್ಬೇಕು. ಬಿಟ್ಟರು ಸಹ ಹೇಳ್ತಾರೆ, ನಾ ಯಾಕೆ ಬಿಡ್ತೀವಿ ಅಂತೇಳಿ. ಅದಲ್ಲದೆ ಸಮಯ ಪ್ರಜ್ಞೆ ಮತ್ತು ಶಿಸ್ತು, ನಿಷ್ಠೆ, ಭಕ್ತಿ ಭಾಳ ಇಂಪಾರ್ಟೆಂಟ್ ಅದ್ರ ವಕೀಲ ವೃತ್ತಿ ಒಳಗೆ. ಆ ಇದಕ್ಕೆ ಮೊದಲು ಹೇಳ್ತಾರೆ, ಮೂಗು ಇಲ್ಲದವನಿಗೆ ಕನ್ನಡಿಯ ತೋರಲೇಕೆ, ಕೈ ಇಲ್ಲದವನಿಗೆ ಕುದುರೆಯನ್ನು ಏರಲೇಕೆ, ಕಾಲು ಇಲ್ಲದವನಿಗೆ ನಿಚ್ಚಣಿಕೆಯನ್ನು ಏರಲೇಕೆ, ಜೀವನದಲ್ಲಿ ನಿಷ್ಠೆ ಭಕ್ತಿ ಇಲ್ಲದವನಿಗೆ ಇಷ್ಟಲಿಂಗವೇಕೆ ಅಮೋಘೇಶ್ವರ ಅಂತ ಹೇಳಿ. ಈ ಪ್ರೊಫೆಷನ್ ಒಳಗೆ ನಾವು ನಿಷ್ಠೆ ಭಕ್ತಿ ಇದ್ರೆ ನಾವು ಯಶಸ್ಸು ಕಾಣಬಹುದು. ಮತ್ತು ಮೊನ್ನೆ ನಾವು ಚೆನ್ನೈನಲ್ಲಿ ನೋಡ್ತಾ ಇದ್ರಿ, in the age of ninety four ಅಲ್ಲಿ ಅವರು ಇನ್ನೂ ಪ್ರಾಕ್ಟೀಸ್ ಬರ್ತಾ ಇದಾರೆ. ಇದು ಜಗತ್ತೊಳಗೇನ್ರಿ ಹೈಯೆಸ್ಟ್ ರೀ, ಎಪ್ಪತ್ಮೂರು ವರ್ಷ ಪ್ರಾಕ್ಟೀಸ್ ಮಾಡಿದ್ದಾರೆ. ಇನ್ನ ಡಾಕ್ಟರ್ಸ್ ಆದ್ರ ಕೈಕಾಲು ಅಡಗಿದ್ರೆ ಅವ್ರು ಇಂಜೆಕ್ಷನ್ ಮಾಡಂಗಿಲ್ಲ. ವಕೀಲ ವೃತ್ತಿ ಒಳಗೇನ್ರಿ ನೀವು ಎಲ್ಲಿ ತಗ ಸಾಯ್ತ್ರಿ ಎಲ್ಲಿ ತಗ ನಾವು ಪ್ರಾಕ್ಟೀಸ್ ಮಾಡ್ಬೋದು. ಬಹಳ ದೊಡ್ಡ ಪ್ರೊಫೆಷನ್ ಅದ್ರಿ. ಇನ್ನೊಂದ್ಸಲ ನಾ ಹೇಳಿ ಇನ್ನೊಂದು ಒಂದು ಒಂದು ವಾಸ್ತವ ಘಟನೆ ಹೇಳಕ್ ಇಷ್ಟಪಡ್ತಾ ಇದೀನಿ. ಒಮ್ಮೆ ಏನ್ರಿ ನಾನಾ ಪಾಲ್ಕಿ ಅವ್ರು ಹೊಂಟಿದ್ದಾರೆ ಹೊಂಟಿರ್ತಾರೆ ಏರೋಪ್ಲೇನ್ ಒಳಗೆ. ಪಕ್ಷಕಾರ ಕೇಳ್ತಾರೆ, ಒಂದ್ ಐದು ನಿಮಿಷ ಮಾಹಿತಿ ಕೊಡಿ ಅಂತೇಳಿ. ಆ ಮಾಹಿತಿಗೆ ಏನ್ರಿ ಅವರು ಏಳು ಲಕ್ಷ ರೂಪಾಯಿ ಚಾರ್ಜ್ ಮಾಡ್ತಾರೆ. ವಕೀಲ ವೃತ್ತಿ ಒಳಗ ಒಪಿನಿಯನ್ ಕೊಟ್ಟರು ನಿಮ್ಗ ರೊಕ್ಕ ಬರ್ತಾವ. ಮತ್ತು ನೀವು ಎಲ್ಲ ನಿಂತ್ಕೊಂಡು ಮಾಡುವುದಲ್ಲ. ವಕೀಲ ವೃತ್ತಿ ಅಂದ್ರೆ ಬಹಳ ಘನತೆ ಅದ್ರಿ. ಅದಕ್ಕಾಗಿ ನೀವು ಮುಂದೆ ನಿಮ್ಮ ಜೀವನ ಚಲೋ ಆಗ್ಲಿ, ಒಳ್ಳೆ ಯಶಸ್ಸಾಗಲಿ ಬಯಸ್ತಾ ಇದೀನಿ. ಸರ್ವೇ ಜನ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖಭಾಗ್ ಭವತಿ. ಓಂ ಶಾಂತಿ ಶಾಂತಿ ಶಾಂತಿ. ನಿಮ್ಮ ಆರೋಗ್ಯ ಮತ್ತು ಆಯುಷ್ ದೇವರು ಕೊಡ್ಲಿ ಮತ್ತು ವೃತ್ತಿಯಲ್ಲಿ ಯಶಸ್ಸಾಗಲಿ ಬಯಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.